ಶ್ರೀ ಗುರುಭ್ಯೋ ನಮಃ. ಸರ್ವಜ್ಞನ ಒಂದು ವಚನವನ್ನು ಈ ರೀತಿ ಉಲ್ಲೇಖ ಮಾಡಲಾಗಿದೆ. ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು, ಮನದಲ್ಲಿ ನೆನೆಯದಿರುವವನು ದೇಗುಲದ ಕೊನೆಯಲ್ಲಿದ್ದರೇನು ಸರ್ವಜ್ಞ. ಅಂದರೆ ಮನಸ್ಸಿನಿಂದಲೇ ದೇವನನ್ನು ಭಜಿಸುವವನಿಗೆ ಮನೆಯೇನು ಗುಡಿಯೇನು, ಅವನು ಎಲ್ಲಿದ್ದರೂ ಅವನ ಭಕ್ತಿಯ ದೇವರಿಗೆ ಸಲ್ಲುತ್ತದೆ. ಆದರೆ ದೇವನನ್ನು ಧ್ಯಾನಿಸುವ ಮನಸ್ಸೇ ಇಲ್ಲದವನಿಗೆ ದೇವರ ಗುಡಿಗೆ ಹೋದರೆ ಏನು ಪ್ರಯೋಜನ ಅಂತ ಒಂದು ತಾತ್ಪರ್ಯ ಇದೆ. ಅಂದರೆ ನಾವು ಪ್ರತಿನಿತ್ಯ ಯೋಗ ಸಾಧನೆಯನ್ನು ಮಾಡುವಾಗ ನಮಗೆ ಬೇಕಾಗಿದ್ದು ನಮಗೆ ಉನ್ನತವಾದಂತಹ ಮನಸ್ಸು, ಮನಸ್ಥಿತಿ. ಆ ಮನಸ್ಥಿತಿಯನ್ನು ನಾವು ಧ್ಯಾನದ ಕಡೆಗೆ ತೆಗೆದುಕೊಂಡು ಹೋದಾಗ ಭಗವಂತನ ಸಾಕ್ಷಾತ್ಕಾರ ಸಾಧ್ಯವಿದೆ ಎನ್ನುವುದು ತಾತ್ಪರ್ಯ. ಇದಕ್ಕೆ ಬೇಕಾಗಿದ್ದು ನಮ್ಮ ಮನಸ್ಸು. ಮನಸ್ಸು ಚಂಚಲವಾಗಿದೆ. ಆದರೆ ಆ ಚಂಚಲ ಮನಸ್ಸನ್ನು ದೇವರ ಧ್ಯಾನದಲ್ಲಿ ನಾವು ತೊಡಗಿಸಿದಾಗ ಚಂಚಲತೆ ಕಮ್ಮಿಯಾಗಿ ನಮಗೆ ಹೆಚ್ಚಿನ ಏಕಾಗ್ರತೆ ಮತ್ತು ಮನೋಬಲ, ಆತ್ಮಬಲ ಉಂಟಾಗುತ್ತದೆ ಎನ್ನುವುದು ಅನುಭವ. ಆದ್ದರಿಂದ ನಾವು ಮನಸ್ಸನ್ನು ಅಣಿಗೊಳಿಸಬೇಕಾಗಿದೆ. ಯಾತಕ್ಕಾಗಿ ಅಂದರೆ ಈ ಒಂದು ದಿವ್ಯ ಸಾಧನೆಗಾಗಿ. ದಿವ್ಯ ಸಾಧನೆ ನಾವು ಕುಳಿತ ಜಾಗದಲ್ಲಿಯೇ ಮಾಡಲು, ಅಂದರೆ ತಪಶ್ಚರ್ಯ ಮಾಡಲು ನಾವು ಬೇರೆ ಕಡೆಗೆ ಬಹಳಷ್ಟು ಪವಿತ್ರ ಸ್ಥಾನಗಳಿಗೆ ಹೋಗಬೇಕಾಗಿದ್ದಿಲ್ಲ. ಮನೆಯಲ್ಲಿದ್ದರೂ ಪರವಾಗಿಲ್ಲ, ಆಫೀಸಲ್ಲಿದ್ದರೂ ಪರವಾಗಿಲ್ಲ, ನಾವು ಇರುವಂಥ ಜಾಗದಲ್ಲಿಯೇ ನಮ್ಮ ಧ್ಯಾನ ಅಭ್ಯಾಸವನ್ನು ಮಾಡಬಹುದು. ಧ್ಯಾನವನ್ನು ಯಾರ ಕುರಿತು ಮಾಡಬೇಕು ಅಂತಂದರೆ ನನ್ನ ಹೃದಯ ಅಂತರ್ಯಾಮಿಯಾದಂತಹ ಭಗವಂತನ ಕುರಿತು ಮಾಡುವುದು. ಭಗವಂತ ಎಲ್ಲಿದ್ದಾನೆ ಅಂದರೆ ಎಲ್ಲ ಕಡೆಗೂ ಸರ್ವವ್ಯಾಪಿ, ಸರ್ವತ್ರ ಇರುವಂತಹ ಒಂದು ದೈವಿ ಶಕ್ತಿ ಆಗಿರೋದರಿಂದ ನಾವು ಅದನ್ನು ಸರಳವಾಗಿ ಸುಲಭವಾಗಿ ನಮ್ಮ ನಮ್ಮ ಹೃದಯ ಅಂತರಾಳದಲ್ಲಿ ಹುಡುಕತಕ್ಕಂತಹ ಒಂದು ಮಾರ್ಗವನ್ನು ಗುರುಗಳು ಬೋಧಿಸಿದ್ದಾರೆ. ಆ ಒಂದು ಸಹಜವಾದಂತಹ ಮಾರ್ಗದರ್ಶನದಿಂದ ನಾವು ನಿತ್ಯ ಸಾಧನೆಯನ್ನು ನಾವು ಮಾಡಬೇಕಾಗಿದೆ. ಏನಾಗುತ್ತೆ ಪರಮಾತ್ಮನ ಧ್ಯಾನ ಮಾಡೋದರಿಂದ ಅಂದರೆ ಪರಮಾತ್ಮನ ಎಲ್ಲ ಗುಣಗಳು ನಮಗೆ ಲಭ್ಯವಾಗುತ್ತವೆ. ಪರಮಾತ್ಮ ನಿತ್ಯ, ಸತ್ಯ ಮತ್ತು ನಿರಂತರವಾಗಿ ನಮ್ಮನ್ನು ಕಾಪಾಡುವಂತಹ ಒಂದು ಶಕ್ತಿ. ಎಲ್ಲ ಗುಣಗಳನ್ನು ನಾವು ಕ್ರೋಢೀಕರಿಸಿದಾಗ ನಮ್ಮ ಮನಸ್ಸಿನ ಮೂಲಕ ನಮ್ಮ ಹೃದಯ ಆತ್ಮದ ಒಳಗಡೆ ಇರುವಂತಹ ದಿವ್ಯ ಅನುಭವ, ಅನುಭೂತಿ, ಆತ್ಮ ಸಾಕ್ಷಾತ್ಕಾರ ನಮಗೆ ಆಗಲಿಕ್ಕೆ ಸಾಧ್ಯವಿದೆ. ಇದನ್ನು ನಿತ್ಯ ನಿಯಮಿತವಾದಂತಹ ಸ್ಥಳದಲ್ಲಿ, ನಿಯಮಿತವಾದಂತಹ ವೇಳೆಯಲ್ಲಿ ಮಾರ್ಗದರ್ಶನವನ್ನು ಸರಿಯಾಗಿ ಪಡೆದುಕೊಂಡು ಮಾಡುವಂತಹ ಒಂದು ಚಿಕ್ಕ ಸಾಧನೆಯಾಗಿದೆ. ಅದು ಪ್ರಾರಂಭದಲ್ಲಿ ಒಂದು 15-20 ನಿಮಿಷ ಮಾಡ್ಬೋದು. ಕ್ರಮೇಣವಾಗಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆವರೆಗೂ ನಾವು ಮುಂದುವರಿಸಬಹುದಾಗಿದೆ. ಧ್ಯಾನ ಅಂದರೆ ನಾವು ಮೌನವಾಗಿ ಕುಳಿತುಕೊಳ್ಳುವಂತಹ ಒಂದು ವಿಧಾನ. ಮೌನವಾಗಿದ್ದರೆ ನಮ್ಮ ಅಂತರ್ಯದಲ್ಲಿ ಶಾಂತಿ ಸ್ಥಾಪನೆಯಾಗಿ ನಾವು ನಿಜವಾದ ಸುಖವನ್ನು ನಮ್ಮ ಹೃದಯ ಅಂತರಾಳದಿಂದ ಪಡೆಯುವಂತಹ ದಿವ್ಯತೆ ಸಾಧ್ಯತೆಯನ್ನು ಹೊಂದಬಹುದಾಗಿದೆ. ಇದನ್ನು ನಾವು ಪ್ರತಿನಿತ್ಯ ಅಭ್ಯಾಸ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ, ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಹೊರಗಡೆ ಯಾವ ಯೋಚನೆ ಬಂದರೂ ಪರವಾಗಿಲ್ಲ, ಯಾವ ಶಬ್ದ ಕೇಳಿದರೂ ಪರವಾಗಿಲ್ಲ, ಮನಸ್ಸಿನ ಆಳದಲ್ಲಿ ಯಾವುದೇ ಯೋಚನೆ ಬಂದರೂ ಅಡ್ಡಿ ಇಲ್ಲ. ಯಾವ ಬೇರೆ ಯೋಚನೆ ಕಡೆಗೂ ಗಮನ ಕೊಡದೇ ಹೃದಯದಲ್ಲಿ ಪ್ರತಿಷ್ಠಿತವಾದಂತಹ ಭಗವಂತನ ದೈವಿ ಅನುಸಂಧಾನವನ್ನು ಮಾಡಲಿಕ್ಕೆ ಅಂತರ್ಮುಖವಾದಂತಹ ಮೌನವಾದಂತಹ ಸುಲಭ ಸಾಧನೆ ಧ್ಯಾನ. ಇದನ್ನು ಮೌನವಾಗಿದ್ದುಕೊಂಡು ಎಲ್ಲರೂ ಅಭ್ಯಾಸ ಮಾಡಿ ಅದರಿಂದ ಉನ್ನತವಾದಂತಹ ಪ್ರಯೋಜನಗಳನ್ನು ಹೊಂದುವ. ಓಂ ಶ್ರೀ ಗುರುಭ್ಯೋ ನಮಃ. ಜೈ ಗುರುದೇವ. ನಮಸ್ಕಾರ.